ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರ.
ರಕ್ತವನ್ನು ಚೆಲ್ಲುತ್ತೇವೆ, ಗೆಲ್ಲುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ ಬೇಕು, ಬೇಕೇ.
ಮುಚ್ಚಿ ಮುಚ್ಚಿ, ಉಳಿಸಿ ಉಳಿಸಿ.
ಸ್ವಲ್ಪ ಹಿಂದ್ ಬರೋಣ, ಬ್ಯಾನರ್ ಹಿಂದ್ ಬರ್ರಿ, ಎಲ್ಲರೂ ಬ್ಯಾನರ್ ಹಿಂದ್ ಬರ್ರಿ.
ಹರಿಹರ ನಗರದಲ್ಲಿ ರಸ್ತೆಯ ಗುಂಡಿಗಳು ಬಿದ್ದು ವಾಹನ ಸವಾರರಿಗೆ ತೊಂದರೆಯಾಗುತ್ತಿದೆ ಎಂದು ಅಟೋ ಚಾಲಕರ ಸಂಘ ಹಾಗೂ ವಿಶ್ವ ಕನ್ನಡ ರಕ್ಷಣಾ ವೇದಿಕೆ ಹರಿಹರ ಹಾಗೂ ಸೌತ್ ಏಷಿಯಾ ಹ್ಯೂಮನ್ ರೈಟ್ಸ್ ಸಂಘಟನೆ ಇವರು ಪ್ರತಿಭಟನಾ ಮೆರವಣಿಗೆಯ ಮೂಲಕ ಮನವಿ ಪತ್ರ ಸಲ್ಲಿಸಿದರು. ಈ ಸಮಯದಲ್ಲಿ ಮಾತನಾಡಿದ ನಾಗರಾಜ್ ಭಂಡಾರಿ ಅವರು, ಕನ್ನಡ ಪರ ಸಂಘಟನೆಯ ಮುಖಂಡರು ನಾವು ಒಂದು ಶಾಂತಿಯುತ ಪ್ರತಿಭಟನೆ ನಡೆಸಿ ಚೆನ್ನಮ್ಮ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಮೆರವಣಿಗೆ ಮೂಲಕ ನಮ್ಮ ಮನವಿ ಪತ್ರವನ್ನು ನೀಡಲು ಉದ್ದೇಶಿಸಿದ್ದೇವೆ. ನಮ್ಮ ಪ್ರದೇಶದಲ್ಲಿರುವ ಹಲವು ರಸ್ತೆಗಳಲ್ಲಿ ಹಾನಿಯಾಗಿರುವುದರಿಂದ ತಕ್ಷಣ ದುರಸ್ತಿ ಮಾಡಬೇಕಾದ ಅಗತ್ಯವಿದೆ ಎಂಬುದನ್ನು ನಿಮ್ಮ ಗಮನಕ್ಕೆ ತರಲು ಬಯಸುತ್ತೇವೆ ಎಂದು ಹೇಳಿದರು. ನಂತರ ಮಾತನಾಡಿದ ತಾಲೂಕಾ ಅಧ್ಯಕ್ಷರಾದ ರಾಹುಲ್ ಮೆಹರ್ವಾಡೆ, ಇತ್ತೀಚಿನ ಮಳೆಯಿಂದ ರಸ್ತೆಗಳ ಸ್ಥಿತಿ ಇನ್ನಷ್ಟು ಹದಗೆಟ್ಟಿದ್ದು, ಗಣೇಶ ಚತುರ್ಥಿಯ ಹಬ್ಬ ಸಮೀಪಿಸುತ್ತಿದೆ. ಹಬ್ಬದ ಸಂದರ್ಭದಲ್ಲಿ ಬಹಳಷ್ಟು ಜನರು ತಮ್ಮ ಊರುಗಳಿಗೆ ಮರಳುತ್ತಾರೆ. ಈ ಸಮಯದಲ್ಲಿ ಗಣೇಶನ ವಿಗ್ರಹಗಳನ್ನು ತರಲು ಹಾಗೂ ಭಕ್ತರು ಪ್ರಯಾಣಿಸಲು ವಾಹನಗಳ ಸಂಚಾರವು ಹೆಚ್ಚಿನ ಪ್ರಮಾಣದಲ್ಲಿರುತ್ತದೆ. ಪ್ರಸ್ತುತ ರಸ್ತೆಗಳು ಹಾಳಾಗಿರುವ ಸ್ಥಿತಿ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುತ್ತಿದ್ದು, ಸುರಕ್ಷಿತ ಸಂಚಾರಕ್ಕೂ ಅಡಚಣೆ ತರುತ್ತಿದೆ. ಈ ಸಂದರ್ಭದಲ್ಲಿ ನಿಮ್ಮ ಸಾನ್ನಿಧ್ಯ ಹಾಗೂ ರಕ್ಷಣೆಯ ಅಗತ್ಯವಿದೆ. ಮೆರವಣಿಗೆ ಯಾವುದೇ ಅಡಚಣೆ ಇಲ್ಲದೆ ಭದ್ರತಾ ವಾತಾವರಣದಲ್ಲಿ ನಡೆಯಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಈ ಸಮಯದಲ್ಲಿ ಕನ್ನಡ ಪರ ಸಂಘಟನೆಯ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಅಟೋ ಚಾಲಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ಅನೇಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ ಪ್ರವೀಣ್ ಗೌಡ, ಹರಿಹರ.
ಬರುತ್ತಂತೆ ವಿನಂತಿಸುತ್ತೇನೆ. ಇದರಿಂದ ಒಬ್ಬರು ಆಟೋ ಸಾಮಾನ್ಯ ನಾಗರಿಕರು ನಿಶ್ಚಿತವಾಗಿ ಮತ್ತು ಸುಗಮವಾಗಿ ಸಂಚರಿಸಲು ಅನುಕೂಲವಾಗುತ್ತದೆ. ನಿಮ್ಮ ತ್ವರಿತ ಕ್ರಮ ಸಮುದಾಯಕ್ಕೆ ಮಹತ್ತರವಾದ ಸೇವೆಯಾಗಿ ಪರಿಣಮಿಸುತ್ತದೆ ಎಂದು ಭರವಸೆಯಿಂದ ನಾವು ಮತ್ತು ಅಟೋ ಚಾಲಕರ ಸಂಘ ಹಾಗೂ ಮಾನವ ಹಕ್ಕುಗಳ ಒಕ್ಕೂಟ ಸೇರಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಈ ಮೂಲಕ ತಮ್ಮಲ್ಲಿ.
ಎಷ್ಟು ಅಭಿವೃದ್ಧಿ ಆಗ್ಬೇಕಾಯ್ತು ಈ ಊರು. ಪಕ್ಕದಲ್ಲಿ ಹೊಳೆ ಇದೆ, ಒಂದೇ ಒಂದು ಫ್ಯಾಕ್ಟ್ರಿಗಳು ಬರ್ತಾ ಇಲ್ಲ ಹೊಸವು. ಇಲ್ಲಿ ಒಂಥರ ಎಲ್ಲ ಈ ಥರ ಘಟನೆಗಳಿಗೆ ತಂಗುದಾಣ ಥರ ಆಗೋಗಿದೆ ನಮ್ಮ ಹರಿಹರ. ದಯವಿಟ್ಟು ಮುಂದಿನ ವಿಚಾರಗಳು ನಮ್ಮ ಜಿಲ್ಲಾಧ್ಯಕ್ಷರು ಆಮೇಲೆ ಸಿದ್ದೇಶ್ ಅಣ್ಣವರು ತಿಳಿಸ್ತಾರೆ.
ಗಣಪತಿ ಹಬ್ಬ ಬರ್ತಿದೆ ಹಾಗೂ ಈದ್ ಮಿಲಾದ್ ಬರ್ತಿದೆ, ಮತ್ತೆ ಕ್ರಿಶ್ಚಿಯನ್ಸ್ ಹಬ್ಬ ಬರ್ತಿದೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಎಲ್ಲ ಊರಿಂದ ಬರ್ತಾರೆ. ನಮಗೇನೋ ಇರೋ ಊರಿನವರು ನಮಗೆ ಗೊತ್ತಿದೆ ಎಲ್ಲೆಲ್ಲಿ ಗುಂಡಿಗಳಿದೆ ಅಂತ ಹೇಳಿ, ನಾವು ಎಚ್ಚರಿಕೆಯಿಂದ ಓಡಾಡ್ತೀವಿ. ಬಟ್ ಈಗ ಬೇರೆ ಊರಿಂದ ಬರೋರೆಲ್ಲ ಖುಷಿ ಖುಷಿಯಿಂದ ಬಂದು ಖುಷಿಯಿಂದ ಹೋಗ್ಬೇಕು. ಹಂಗಾಗಿ ಅಪಘಾತಕ್ಕೆ ಒಳಗಾಗಿ ಹೋಗೋದು ಅದು ನಮಿಗೂ ಸರಿ ಅನ್ಸಲ್ಲ. ಆದ್ರೆ ಈ ಅಧಿಕಾರಿಗಳಿಗೆ ಎಷ್ಟು ಇದು ನೆಗ್ಲಿಜೆನ್ಸಿ ಅಂದ್ರೆ ಬೇಜವಾಬ್ದಾರತನ ಅಂದ್ರೆ, ನಾವು ಮನವಿ ಪತ್ರ ಕೊಡ್ತೀವಿ ಅಂತ ಹೇಳಿ 2 ದಿನ ಮುಂಚಿತವಾಗಿ ಅವರಿಗೆ ತಿಳಿಸಿದ್ರು ಸಹ ಯಾರು ಬಂದಿಲ್ಲ. PWD officer ಇರ್ಲಿ, ಕಮಿಷನರ್ ಇರ್ಲಿ, ಅಧ್ಯಕ್ಷರು ಇರ್ಲಿ, ಯಾರು ಸಹ ಮನವಿ ಪತ್ರ ತಗೊಳಕ್ ಬಂದಿಲ್ಲ. ಈಗ ನಾವು ಬರೀ ಪ್ರತಿಭಟನೆ ಮಾಡಿ ಅವರಿಗೆ ಹೇಳಿದೀವಿ, ಇದಕ್ಕೆ ಕರೆಕ್ಟ್ ಆಗಿ ಸರಿಯಾಗಿ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತೀನಿ.
ಪ್ರಧಾನ ಕಾರ್ಯದರ್ಶಿ ರಿಜ್ವಿ ಖಾನ್ ಅವರು.
ಇಲ್ಲಿ ಪಾರ್ಕಿಂಗ್ ಲೈನ್ ಸಹ ಇಲ್ಲ. ಪಾರ್ಕಿಂಗ್ ಲೈನ್ ಒಂದು ಮತ್ತೆ ರೋಡ್ ಕ್ರಾಸಿಂಗ್, ಜೀಬ್ರಾ ಕ್ರಾಸಿಂಗ್ ಒಂದು ಹಾಕ್ಬೇಕಂತ ಹೇಳಿ ನಾವು ಅಧಿಕಾರಿಗಳಿಗೆ ವಿನಂತಿ ಮಾಡ್ತಿದ್ದೀವಿ. ಇದರಲ್ಲಿ ಯಾವುದೇ ಸಹ ನೀವು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಈಗ ಪ್ರತಿಭಟನೆ ಮಾಡಿ ನಾವು ನಿಮಗೆ ತಿಳಿಸಿದ್ದೀವಿ, ಉಗ್ರ ಹೋರಾಟ ಮಾಡ್ತೀವಿ.
ಕಮಿಷನರ್ ಬಂದಾರ, ಕಮಿಷನರ್ ಬಂದ ರಾಹುಲ್ ಕಮಿಷನರ್.
ಗಣಪತಿ ಹಬ್ಬ ಇದೆ, ಎಷ್ಟೊಂದು ಜನ ಬೇರೆ ಕಡೆಯಿಂದೆಲ್ಲ ಬಂದ್ಬಿಟ್ಟು ಅವ್ರವ್ರ ಮನೆಗಳಿಗೆ ವಾಪಸ್ ಬರ್ತಾರೆ, ತುಂಬ ಜೋಶಲ್ಲಿ ಇರ್ತಾರೆ. ತೆಗ್ಗು ಗುಂಡಿಗಳು ನಮಗೆ ಗೊತ್ತಿದ್ದಾವೆ, ಹೊರಗಡೆಯಿಂದ ಬರೋರಿಗೆ ಗೊತ್ತಿರಲ್ಲ. ನಾವೇನೋ ತಪ್ಪಿಸ್ಕೊಂಡು ಹೋಗ್ತೀವಿ, ಬಟ್ ರಾತ್ರಿ ಯಾವುದೋ ಒಂದು ಜೋಶಲ್ಲಿ ಬಂದಿರ್ತಾರೆ, ಖುಷಿಯಲ್ಲಿ ಇರ್ತಾರೆ, ತಲೆಗಿಲೆ ಹೊಡ್ಕೊಂಡ್ರು, ಆಕ್ಸಿಡೆಂಟ್ ಆಯಿತು. ಇದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರು ಹೊಣೆಗಾರರು? ಯಾರಿಗೆ ದೂಷಿಸ್ಬೇಕು ನಾವು? ಅವ್ರು ಖುಷಿ ಖುಷಿಯಿಂದ ಬಂದು ಅಳ್ಕೊಂತ ಹೋಗ್ಬೇಕಾ? ಹರಿಯರ್ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಿದೆ ಇಲ್ಲಿ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇದ್ದಾರೆ ಅವರೆಲ್ಲರೂ ಬಂದು ತೆಗ್ಗು ಗುಂಡಿಗಳನ್ನು ಮುಚ್ಚಿ ಹರಿಹರ ಮರ್ಯಾದೆ ಉಳಿಸ್ಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಿದ್ದೀನಿ. ಜೈ ಕರ್ನಾಟಕ. ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಅಯ್ಯಯ್ಯೋ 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 ಬೇಕೇ ಬೇಕು, ಬೇಕೇ ಬೇಕು, ಮುಚ್ಚಿರಿ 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 ಮುಚ್ಚಿರಿ, ಅನ್ಯಾಯ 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 ಅನ್ಯಾಯ, ಒಳಸೆ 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 ಒಳಸೆ.
ಕೂತಿದಾರಲ್ಲಿ ಈಗ 4-4 ವರ್ಷ, 5-5 ವರ್ಷ, ಅವ್ರನ್ನೆಲ್ಲ ಕೂರ್ಸ್ಕೊಳ್ರಿ. ನಿಮ್ಮನ್ ಬೇಕಾದ್ರೆ ಕಾರ್ನ ಕರ್ಕೊಂಡು ಹೋಗ್ತೀವಿ, ಅವ್ರಿಗೆ ಆಟೋದಾಗ ಹಚ್ ಕಳ್ಸ್ರಿ. ಎಲ್ಲ ಆಟೋದಾಗ ಹಚ್ ಕಳ್ಸ್ರಿ. ನಾವ್ ಇಡೀ ಒಂದೊಂದು ಗಲ್ಲಿನ ಬಿಡ್ಲಿಲ್ದಂಗೆ ನಾವು ತೋರ್ಸ್ಕೊಡ್ತೀವಿ.
ಬಾಡಿಗೆ ಏನ್ ಕೊಡೋದು ಬೇಡ ನಮಗೆ.
ಅವರಿಗೆ ಯಾಕಂದ್ರೆ ಪ್ರತಿದಿನ ಪ್ರತಿದಿನ ಅವರು ಬೈಕ್ ನಲ್ಲಿ ಕಾರ್ನಲ್ಲಿ ಅಡ್ಡಾಡ್ತಾರೆ. ಅವರಿಗೆ ಗೊತ್ತಿದೆ ಸಮಸ್ಯೆಗಳು ಏನಿದಾವೆ ಅಂತೇಳಿ. ಆದ್ರೂ ಕಣ್ಮುಚ್ಕೊಂಡು ಕೂತಿದ್ದಾರೆ. ದಯಮಾಡಿ ಅದನ್ನ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ನಾವು ಮುಂದೆನೂ ಹೋರಾಟ ಮಾಡ್ತಾನೆ ಇರ್ತೀವಿ. ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ಸಿದ್ರೆ ಕೊಡ್ರಿ.
ಸದ್ಯ ಬಿಟ್ರೆ ಏನು ಮಾಡ್ತಾ ಇಲ್ಲ.
ಅದನ್ನು ಆಗಿಲ್ಲ ತಗೊಳ್ರಿ, 5 ವರ್ಷ ಆಯ್ತು.
ಟ್ಯಾಪಿ ಹಾಕ ಕೆಲಸ ಇವಾಗ ಬಂದವೆ ಅಂತ ಇವತ್ತು ಗ್ರಾವಲ್ ಗಿವಲ್ ಹಾಕ್ತಾರ.
ಕಮಿಷನರ್ ಬಂದಾರ, ಸ್ವಲ್ಪ ಕೇಳ್ರಿ, ಅವ್ರದ್ದು ಏನು ಮಾಡ್ತಾರೆ ಸ್ವಲ್ಪ ಕೇಳ.
ಒಂದ್ ತಿಂಗಳು ಹೆಣ್ಮಕ್ಳಿಗೆ ಕೊಡೋದಾರ ಬಿಟ್ಟು ಮಾಡಿ ರೋಡ್ ಮಾಡಿ. ಯಾಕಂದ್ರೆ.